ನಮ್ಮ ಮಕ್ಕಳನ್ನ ಇನ್ನೂ ಬಿಟ್ರೆ ನಾಳೆ ದಿನ ಈ ತರದ ಗೋಷ್ಠಿಗಳೇ ಇರೋದಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ನಾವು ಈಗ ಅವರನ್ನ ಬಲವಂತದಿಂದ ಆದ್ರೂ ಕರ್ಕೊಂಡ್ಬಂದು ಒಂದು ದಿನ IPL ಮ್ಯಾಚಿನ 8 ಅವರ್, ಸಿನಿಮಾನ 3 ಅವರು 4 ಅವರು ಮಾಡಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆ ನೀವು ಹೇಗೆ ತುಪ್ಪ, ಅನ್ನ ಅಥವಾ ಒಳ್ಳೆ ಆಹಾರ ಕೊಡಬೇಕು ಅಂತಿರಲ್ಲ, ಮನಸ್ಸಿಗೂ ಕೂಡ ಒಳ್ಳೆ ಆಹಾರ ಕೊಟ್ಟಾಗ ಮಾತ್ರ ಒಳ್ಳೆಯ ಜನರೇಷನ್ ಅನ್ನ ಹುಡುಗರು ಬರ್ತಾರೆ ಹೊರತು, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಸೀಡ್ಲೆಸ್ ಅಂತೀವಲ್ಲ, ಸೀಡ್ಲೆಸ್ ಮಕ್ಕಳು ಬರ್ತಾರೆ, ಜ್ಞಾಪಕ ಇಟ್ಕೊಳ್ಳಿ. ಆಲ್ಮೋಸ್ಟ್ ಬರ್ತಾ ಇದ್ದಾರೆ ಈಗ ಮಕ್ಕಳು ಸೀಡ್ಲೆಸ್ ಆಗಿ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಅನುಭವ ಸಾಹಿತ್ಯವನ್ನೇ ನೀವು ಯಾರು ಅವರಿಗೆ ಅನುಭವಿಸ್ತಾ ಇಲ್ಲ.
ಪರಿಪೂರ್ಣ ಬದುಕನ್ನು ಧನ್ಯತೆಗೆ ತರ್ತಕ್ಕಂಥ ಅಂಶಗಳನ್ನು ನಿರ್ಮಿಸಬೇಕಾಗ್ಯದ. ನಮ್ಮ ಭಾರತದ ಮಹಾಕಾವ್ಯಗಳಾಗಿರ್ತಕ್ಕಂಥ ರಾಮಾಯಣ ಮಹಾಭಾರತದಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಬೇಕಾಗ್ಯದ. ಅಂದಾಗ ಮಾತ್ರ ಒಂದು ಸಮಾಜ ಏನು ತನ್ನ ಕನಸು ಇಟ್ಕೊಂಡಿದೆ, ತನ್ನ ಕಲ್ಪನೆ ಇಟ್ಕೊಂಡಿದೆ, ತನ್ನ ಗುರಿ ಇಟ್ಕೊಂಡಿದೆ, ಅದನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು. ಈ ಸಮಾಜ ಎಲ್ಲಿಯವರೆಗೆ ಇರ್ತದೆ, ಈ ಜಗತ್ತು ಎಲ್ಲಿಯವರೆಗೆ ಇರ್ತದೆ, ಅಲ್ಲಿಯವರೆಗೆ ವಚನಗಳಿದ್ದಾವೆ. ಆ ವಚನಗಳು ಬರೆದು ಹೋಗಿರ್ತಕ್ಕಂಥ ಎಷ್ಟೋ ಜನ ವಚನಕಾರರು ಬರೆದಂಥ ವಚನಗಳು, ನಮ್ಗೆ ಎಷ್ಟು ವಚನಗಳದಾವ ನಿಮಗೆ ಗೊತ್ತಿಲ್ಲ.